ಒಬ್ರು ಡ್ರೆಸ್ಸಿಂಗ್ ಮಾಡಿಸ್ಕೊಳ್ಳಕ್ಕೆ 3,000 4,000 ಬೇಕಂತೆ, ಖರ್ಚಾಗುತ್ತೆ ಆಸ್ಪತ್ರೆಗೆ. ಈ ಕಷ್ಟಗಳು ಪರಿಹಾರ ಆಗ್ಬೇಕಂದ್ರೆ ಎರಡು ದಾರಿ. ಒಂದು, ಪ್ರತಿಯೊಂದು ಮನೆಯಲ್ಲೂ ಒಬ್ರು ಸರ್ಕಾರಿ ನೌಕರರು ಹುಟ್ಟಬೇಕು. ಪ್ರತಿಯೊಬ್ಬರ ಮನೆಯಲ್ಲೂ ಒಬ್ರು ಸರ್ಕಾರಿ ನೌಕರಿ ಸಿಗ್ಬೇಕಂತಂದ್ರೆ ನಿಮ್ಮ ಮಕ್ಕಳು ಚೆನ್ನಾಗಿ ಓದ್ಬೇಕು. ಅವ್ರು ಚೆನ್ನಾಗಿ ಓದ್ಬೇಕಂತಂದ್ರೆ ಮನೆಗೆ ಹತ್ರ ಇರಂಗೆ ಒಂದ್ ಒಳ್ಳೆ ಶಾಲೆ ಇರ್ಬೇಕು. ಒಳ್ಳೆ ಶಾಲೆ ಅಂದ್ರೇನು? ಆ ಶಾಲೆನಲ್ಲಿ ಒಳ್ಳೆ ಶಿಕ್ಷಕರು, ಅವರು ಆಸಕ್ತಿಯಿಂದ ಕಾಳಜಿಯಿಂದ ಮಕ್ಕಳನ್ನ ದೊಡ್ಡ ದೊಡ್ಡ ಕನಸು ಬಿತ್ತಬೇಕು ಅವ್ರ ಒಳಗೆ. ನೀನು IAS ಆಗ್ಬೇಕು, IPS ಆಗ್ಬೇಕು, ತಹಶೀಲ್ದಾರ್ ಆಗ್ಬೇಕು, ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕು ಅಂತ ಒಂದು ಗ್ರಂಥಾಲಯ ಇರಬೇಕು ಶಾಲೆನಲ್ಲಿ. ಅದಾದ ನಂತರ ಈ ಮಕ್ಕಳಿಗೆ ಮಾರ್ಗದರ್ಶನವೂ ಬೇಕು. ಒಳ್ಳೆ ಶಾಲೆ ಇದ್ದ ತಕ್ಷಣ ಎಲ್ಲರೂ IAS ಆಗಲ್ಲ, ಹೆಂಗ್ ಮಾಡ್ಬೇಕು ಅನ್ನೋದಕ್ಕೆ ಮಾರ್ಗದರ್ಶನ ಕೊಡಬೇಕು, ಕೋಚಿಂಗ್ ಬೇಕು. ಇವೆಲ್ಲ ವ್ಯವಸ್ಥೆ ನಮ್ ಸುತ್ತಮುತ್ತ ಇದೆಯಾ ಅಂತ ಪ್ರಶ್ನೆ ಹಾಕಬೇಕು. ಇಲ್ಲ, ವ್ಯವಸ್ಥೆ ಇಲ್ಲ. ಅದು ಇದೇ ವ್ಯವಸ್ಥೆಗಳು ನೀವು ದೊಡ್ಡ ದೊಡ್ಡ ನಗರಕ್ಕೆ ಹೋದ್ರೆ Davanagere ಯಲ್ಲಿ ಇರ್ತದೆ, ಬೆಂಗಳೂರಲ್ಲಿ ಇರ್ತದೆ, ಧಾರವಾಡದಲ್ಲಿ ಇರ್ತದೆ. ಅಲ್ಲೇ ಯಾಕಿರ್ಬೇಕು? APJ Abdul Kalam ಭಾರತದ ರಾಷ್ಟ್ರಪತಿ ಆಗಿದ್ರು. ಅವರೊಂದು ಪುರಾ ಮಾಡೆಲ್ ಅಂತ ಹೇಳ್ತಾರೆ. ಪುರಾ ಮಾಡೆಲ್ ಅಂದ್ರೆ ಇಂಗ್ಲಿಷ್ ಅಲ್ಲಿ providing urban amenities in rural area, ಅಂದ್ರೆ ನಗರದಲ್ಲಿರೋ ಸೌಲಭ್ಯಗಳನ್ನ ಹಳ್ಳಿಗಳಿಗೆ ತಲುಪಿಸುವುದು.